Guys, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಇವತ್ತು ನಾನು ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂತಹ silver ಜ್ಯುವೆಲರಿಗಳನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಇಯರಿಂಗ್ಸ್ ಮತ್ತು ಗ್ರ್ಯಾಂಡಾಗಿ ಇರುವಂತಹ ಲಾಂಗ್ ಹಾರ ಹಾಗೆ ನೆಕ್ಲೆಸ್ಗಳನ್ನು ಜೊತೆಗೆ ಬಳೆಗಳನ್ನು ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು, ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳನ್ನು ತೋರಿಸಿ ಅಂತ. ಸೊ ಈ ವಿಡಿಯೋದಲ್ಲಿ ಇರುವಂತಹ ಶಾಪ್ ಅಡ್ರೆಸ್ ಬರುವಂಥದ್ದು ಮಲ್ಲೇಶ್ವರಂ ಲೆವೆಂತ್ ಕ್ರಾಸಲ್ಲಿ ಬರುತ್ತೆ, silver ಫ್ಯಾಷನ್ ಅಂತ ಹೇಳ್ಬಿಟ್ಟು ಜ್ಯುವೆಲರಿ ಶಾಪು. ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂತಹ ಮೊದಲನೆಯ ಜ್ಯುವೆಲರಿ ಬಂದ್ಬಿಟ್ಟು ಚಾಂದಿಲಿ ಓಲೆ. ಈ ಓಲೆಯನ್ನು ನೀವು ಗಮನಿಸ್ಬೋದು, ಎಷ್ಟು ಚೆನ್ನಾಗಿದೆ ಹಾಗೆ ಎಷ್ಟು ಬ್ರೈಟ್ ಆಗಿದೆ ಅಂತ ಹೇಳ್ಬಿಟ್ಟು. ಇದೊಂದು ಟ್ರೆಡಿಷ್ನಲ್ ಲುಕ್ಕನ್ನು ಕೊಡುವಂತಹ ಒಂದು ಜ್ಯುವೆಲರಿ ಅಂತಲೇ ಹೇಳ್ಬೋದು. ನೋಡ್ಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲಿ ಇರುತ್ತೆ. ಇದು ಯಾವುದೇ ರೀತಿ ನಿಮಗೆ ಕಲರ್ ಹೋಗೋದಿಲ್ಲ. ಹಾಗೇನೆ ಇದು ಕಲರ್ ಹೋದ್ರೆ ನಿಮಗೆ ಗ್ಯಾರಂಟಿ ಕೂಡ ಇರುತ್ತೆ. ಮತ್ತೆ ನಿಮಗೆ ಇದು ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲಿ ಇರುವಂತಹ silver ಜ್ಯುವೆಲರಿ, ಹಾಗೆ ಹಿಂಭಾಗದಲ್ಲಿ ಹಾಲ್ಮಾರ್ಕ್ ಕೂಡ ಇರುತ್ತೆ. ತುಂಬಾನೇ ಚೆನ್ನಾಗಿದೆ ಹಾಗೆ ರೀಸನಬಲ್ ಆಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚಾಂದಿಲಿ ಓಲೆಯಲ್ಲೇ ಇರುವಂತಹ ಡಿಫ್ರೆಂಟ್ ಕಲೆಕ್ಷನ್. ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲಿ ಬರುವಂತಹ silver ಜ್ಯುವೆಲರಿ. ಬಟ್ ಇದೇನಂತ ಅಂದ್ರೆ ಇಲ್ಲಿ ಕೆಳಗಡೆಯಲ್ಲಿ ನೀವು ಗಮನಿಸ್ಬೋದು, ಮುತ್ತಿನ ಬೀಡ್ಸ್ಗಳಿರುವಂಥದ್ದು ತುಂಬಾ ಚೆನ್ನಾಗಿದೆ. ಹಾಗೆ ಒಂದು ಟ್ರೆಡಿಷನಲ್ ಲುಕ್ ಅನ್ನ ಕೊಡುತ್ತೆ. ನಾನು ಫಸ್ಟ್ ಅಲ್ಲಿ ತೋರಿಸಿರುವಂಥದ್ದು ಸ್ವಲ್ಪ ಹೆವಿ ಲುಕ್ ಅನ್ನ ಕೊಡುತ್ತೆ. ಸೆಕೆಂಡ್ ಒನ್ ನಾನು ತೋರಿಸ್ತಾ ಇರುವಂಥದ್ದು ಸರ್ ನಿಮಗೆ ಮೀಡಿಯಂ ಆಗಿದೆ. ಅಂದ್ರೆ ತುಂಬಾ ನಂಗೆ ಟ್ರೆಡಿಷನಲ್ ಆಗಿ ಜಾಸ್ತಿ ಹೆವಿ ಲುಕ್ ಬೇಡ ಅನ್ನೋರು ಡೆಫಿನೆಟ್ಲಿ ಇಂಥದನ್ನು ತಗೋಬೋದು. ಇದರಲ್ಲಿ ಮುತ್ತಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ತ್ರೀ ಲೇಯರ್ಸ್ ಅಲ್ಲಿ ಇರುವಂಥ ಗುಂಡಿನ ಹಾರ. ತುಂಬಾ ಜನ ಕೇಳ್ತಾ ಇದ್ರಿ, ಸೊ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ ತೋರಿಸಿ, ಜೊತೆಗೆ ಪ್ರೈಸ್ ಎಷ್ಟು ಅನ್ನೋದು ಜಾಸ್ತಿ ಜನರ ಕ್ವಶನ್ ಅಂತಾನೆ ಹೇಳ್ಬೋದು. ಈ ಕ್ವಶನ್ನಿಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಶಾಪಲ್ಲೇ ಹೋಗ್ಬಿಟ್ಟು ವಿಸಿಟ್ ಮಾಡಿ ನಿಮಗೆ ಏನೇದಕ್ಕೆ ಎಷ್ಟು ಪ್ರೈಸ್ ಇದೆ, ಹಾಗೆ ಯಾವ ರೀತಿಯಾಗಿ ಇದನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದನ್ನ ಕಂಪ್ಲೀಟಾಗಿ ವಿಡಿಯೋನ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನಾನು ನಿಮಗೆ ಯಾಕೆ ಪ್ರೈಸ್ ಹೇಳ್ತಾ ಇಲ್ಲ ಅನ್ನೋದ್ರೆ ಡೇ ಬೈ ಡೇ ಚೇಂಜ್ ಆಗ್ತಾ ಇರೋ ಒಂದು ಕಾರಣಕ್ಕೋಸ್ಕರ ಮೇಯ್ನ್ ರೀಸನ್ ಹೇಳ್ತಾ ಇಲ್ಲ ಅಷ್ಟೇ. ಸೊ ಬೇರೆ ರೀತಿ ಏನೂ ಇಲ್ಲ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ತುಂಬ ಜನ ಕೇಳ್ತಾ ಇರುವಂಥದ್ದು ಲಾಂಗ್ ಹಾರವನ್ನು ತೋರಿಸಿ, ಇದರಲ್ಲಿ ಜಾಸ್ತಿ ಏನು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಆ ರೀತಿಯಲ್ಲಿ ತೋರಿಸಿ ಅಂತ ಹೇಳ್ತಾ ಇದ್ರಿ. ನೋಡ್ಬೋದು, ಇಲ್ಲಿ ನಾನು ಈ ಲಾಂಗ್ ಹಾರವನ್ನು ನಾನು ಆಲ್ರೆಡಿ ನಿಮಗೆ ಸೊ ಹಿಂದಿನ ವಿಡಿಯೋದಲ್ಲಿ ವೇರ್ ಮಾಡಿ ಕೂಡ ತೋರಿಸಿದೆ, ಎಷ್ಟು ಚೆನ್ನಾಗಿದೆ ಹಾಗೆ ಎಷ್ಟು ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ ಅಂತ. ಸೊ ಇದು ಪೂರ್ತಿ ಮ್ಯಾಂಗೋ ಡಿಸೈನಲ್ಲಿ ಬಂದಿರೋದು. ನೀವು ಈ ಥರ ಗ್ರ್ಯಾಂಡ್ ಹಾರವನ್ನು ಮಾಡಿಸ್ಕೋಬೇಕಂದ್ರೆ ಮಿನಿಮಮ್ ಅಂದರೆ ನಿಮಗೆ ಒಂದು ಸಿಕ್ಸ್ಟಿ ಗ್ರಾಮ್ಸ್ ಎಲ್ಲರೂ ಮಾಡಿಸ್ಕೋಬೇಕಾಗತ್ತೆ. ಫಿಫ್ಟಿ ಸಿಕ್ಸ್ಟಿ ಗ್ರಾಮ್ಸ್ ಅಲ್ಲಂತೂ ಬೇಕು ಅಂತಲೇ ಹೇಳ್ಬೋದು. ಇದು ಸಿಲ್ವರಲ್ಲಿ ಮಾಡಿರುವಂಥದ್ದು. ಸೊ ನಿಮಗೆ ಇದು ವೆಯ್ಟ್ ಪ್ರಕಾರವನ್ನೇ ಆ ಅಮೌಂಟನ್ನು ತೊಗೊಳುವಂಥದ್ದು. ಬಟ್ ನಿಮಗೆ ಹಾಲ್ಮಾರ್ಕ್ ಕೂಡ ಇರುತ್ತೆ ನೈಂಟಿ ಟೂ ಪಾಯಿಂಟ್ ಫೈವ್ ಅಂತ, ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರನೇ. ಇದು ಏನಂತಂದರೆ ನಿಮಗೆ ಆ್ಯಂಟಿಕ್ ಜ್ಯುವೆಲರಿಯಲ್ಲಿ ಬರುತ್ತಲ್ವ, ಆ ಟೈಪಲ್ಲಿ ಇರುವಂತಹ ಲಾಂಗ್ ಹಾರ. ಸೊ ನಿಮಗೆ ಆ್ಯಂಟಿಕಲ್ ಬೇಕು ಅಂದರೆ ಆ್ಯಂಟಿಕಲ್ ಕೂಡ ತೊಗೋಬೋದು. ನೀವು ನೋಡ್ಬೋದು, ಜಾಸ್ತಿ ಜ್ಯುವೆಲರಿ ಶಾಪ್ಗಳಲ್ಲಿ ಹೋದರೆ ಇದೇ ರೀತಿಯಾಗಿ ನಿಮಗೆ ಸೊ ಲಾಂಗ್ ಹಾರಗಳು ಸಿಗುತ್ತೆ. ಬಟ್ ಇದೇ ರೀತಿ ಟೈಪಲ್ಲಿ ತುಂಬ ಜನರ ಹತ್ರ ಲಾಂಗ್ ಹಾರ ಕೂಡ ಇದೆ. ಬಟ್ ಇದು ಸಿಲ್ವರಲ್ಲಿ ಇರುವಂತಹ ಲಾಂಗ್ ಹಾರ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ, ಹಾಗೆ ಎಷ್ಟು ಟ್ರೆಡಿಷ್ನಲ್ ಲುಕ್ಕನ್ನು ಕೊಡ್ತಾ ಇದೆ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಪಲ್ ಆಗಿ ಗ್ರ್ಯಾಂಡ್ ಆಗಿರುವಂಥ ನೆಕ್ಲೆಸ್ ಕೇಳ್ತಾ ಇದ್ರಿ. ಸೊ ನೋಡಿ, ನಿಮಗೆ ನಾನೀಗ ತೋರಿಸ್ತಾ ಇರುವಂಥದ್ದು ಸಿಂಪಲ್ ಆಗಿದೆ, ಜೊತೆಗೆ ಗ್ರ್ಯಾಂಡ್ ಆಗಿ ಕೂಡ ಕಾಣ್ತಾ ಇರುವಂಥ ನೆಕ್ಲೆಸ್ಸು. ಸೊ ಪೆಂಡೆಂಟೇ ಹೆವಿ ಲುಕ್ಕನ್ನು ಕೊಡ್ತಾ ಇದೆ. ಇದನ್ನು ನೀವು ಡ್ರೆಸ್ಗಳ ಜೊತೆಗೆ, ಲೆಹಂಗಾಗಳ ಜೊತೆಗೆ, ಸ್ಯಾರಿಗಳ ಜೊತೆಗೆ, ಸೊ ಸಿಂಪಲ್ ಫಂಕ್ಷನ್ಗಳಿಂದ ಹಿಡಿದು ಗ್ರ್ಯಾಂಡ್ ಆಗಿರುವಂಥ ಫಂಕ್ಷನ್ಗಳಿಗೂ ಕೂಡ ಈ ವೇರ್ನ ಮಾಡ್ಬೋದು. ಯಾಕೆ ಅಂದರೆ ಅಷ್ಟು ಹೆವಿ ಲುಕ್ಕನ್ನು ಕೊಡ್ತಾ ಇದೆ ಈ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಸೊ ಇದು ಯಾವುದೇ ರೀತಿ ನಿಮಗೆ ಕಲರ್ ಹೋಗೋದಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಪಲ್ ಆಗಿರುವಂತಹ ಮ್ಯಾಂಗೋ ಡಿಸೈನಲ್ಲಿರುವಂಥ ನೆಕ್ಲೆಸ್ಸು. ಸೊ ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು. ಇದನ್ನು ನೋಡ್ಬೋದು, ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ ನಿಮಗೆ. ನೀವು ಚಿನ್ನದ ಜ್ಯುವೆಲರಿನ ಇದನ್ನ ಜೊತೆಗಿಟ್ಟರೆ ಖಂಡಿತ ಕನ್ಫ್ಯೂಸ್ ಆಗ್ತೀರಾ, ಯಾಕಂದರೆ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಇದೆ ಪ್ರತಿಯೊಂದು ಜ್ಯುವೆಲರಿಗಳು ಕೂಡ. ಸೊ ಇಲ್ಲಿ ನಿಮಗೆ ಜಾಸ್ತಿ ಜನಕ್ಕೆ ಪ್ರೈಸ್ ಎಷ್ಟು ತೊಗೊಳ್ಬೇಕು ಅನ್ನೋದೇ ಒಂದು ಡೌಟ್ ಆಗಿರುತ್ತೆ. ಯಾಕಂದರೆ ಖಂಡಿತ ಎಲ್ಲರಿಗೂ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ ಅನುಕೂಲ ಆಗುತ್ತೆ ಅನ್ನೋದು ಎಲ್ಲರ ಒಪಿನಿಯನ್ ಕೂಡ ಇರುತ್ತೆ. ಸೊ ಇಲ್ಲಿ ನಾನು ಪ್ರೈಸ್ ಹೇಳಿಬಿಟ್ರೆ ನಿಮಗೆ ನೆಕ್ಸ್ಟು ನೀವೇನು ಮಾಡ್ತೀರಾ ಅಂದರೆ ಶಾಪಿಗೆ ಹೋದಾಗ ನೀವು ಬೇರೆ ದಿನಕ್ಕೆ ಹೋದಾಗ ಅದು ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇಲ್ಲಿ ಹೇಳ್ತಾ ಇಲ್ಲ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಇದು ಕೂಡ ಮ್ಯಾಂಗೋ ಡಿಸೈನಲ್ಲಿ ಇರುವಂಥ ಲಾಂಗ್ ಹಾರ. ಇದೇ ರೀತಿ ಮ್ಯಾಂಗೋ ಡಿಸೈನಲ್ಲಿ ಇರುವಂಥ ಲಾಂಗ್ ಹಾರ ಜಾಸ್ತಿ ಜನ ಹತ್ರ ಇದೆ ಅಂತಲೇ ಹೇಳ್ಬೋದು. ಸೊ ಚಿನ್ನದಲ್ಲಿರುವಂತಹ ಲಾಂಗ್ ಹಾರ ಇದನ್ನು ನೋಡಿ ಎಷ್ಟು ಚೆನ್ನಾಗಿದೆ, ಹಾಗೆ ಎಷ್ಟು ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಬೋದು. ಸೊ ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆ ಒಂದು ಹೆವಿ ಲುಕ್ಕನ್ನು ಕೂಡ ಕೊಡ್ತಾ ಇದೆ. ಸೊ ಇದನ್ನ ನೀವು ತುಂಬ ಜನ ಹತ್ರ ಈ ಥರ ಜ್ಯುವೆಲರಿಗಳನ್ನ ಗಮನಿಸ್ಬೋದು. ಸೊ ನೀವೇನಾದ್ರು ತಗೋಬೇಕು, ಚಿನ್ನದಲ್ಲಿ ತಗೊಳ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋರು ಡೆಫಿನೆಟ್ಲಿ ಆಗಿ ಈ ಥರ ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲಿ ಇರುವಂಥ silver ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡ್ಬೋದು. ಈ ಜ್ಯುವೆಲರಿಯ ಹಿಂಭಾಗದಲ್ಲಿ ಕೂಡ ನಿಮಗೆ ನೈನ್ ಒನ್ ಸಿಕ್ಸ್ ಅಂತ ಏನು ಹಾಲ್ಮಾರ್ಕ್ ಇರುತ್ತೆ, ಅದೇ ಥರ ನೈಂಟಿ ಟೂ ಪಾಯಿಂಟ್ ಫೈವ್ ಅಂತ ಹಾಲ್ಮಾರ್ಕ್ ಇರುತ್ತೆ. ಸೊ ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೆಕ್ಸ್ಟ್ ಡೇಯಲ್ಲಿ ನೀವು ಚೇಂಜಸ್ ಕೂಡ ಮಾಡಿಸ್ಕೊಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ, ವಿತ್ ಇಯರಿಂಗ್ಸ್ ಕೂಡ ಇದೆ. ಸೊ ನೆಕ್ಲೆಸಲ್ಲಿ ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆ ಗ್ರೀನ್ ಮತ್ತು ಮರೂನ್ ಕಲರ್ ಸ್ಟೋನ್ ಕೂಡ ಇರುವಂಥದ್ದು ತುಂಬ ಚೆನ್ನಾಗಿದೆ. ಮ್ಯಾಂಗೋ ಡಿಸೈನ್ ಬಂದಿದೆ, ಹಾಗೆ ಹೆವಿ ಲುಕ್ಕನ್ನು ಕೂಡ ಕೊಡ್ತಾ ಇದೆ. ಸೊ ಫಂಕ್ಷನ್ಗಳಿಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ. ನೀವು ಸ್ಯಾರಿಗಳ ಜೊತೆಗೆ ಸೊ ಇದೊಂದು ಹಾಕೊಂಡು ಹೋದ್ರೆ ಸಾಕು, ಅಷ್ಟು ಹೆವಿ ಲುಕ್ಕನ್ನು ಕೊಡುತ್ತೆ. ಟ್ರೆಡಿಷ್ನಲ್ ಆಗಿ ಲುಕ್ಕನ್ನು ಕೊಡುವಂತಹ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ಮ್ಯಾಚ್ ಆಗುತ್ತೆ ಈ ಜ್ಯುವೆಲರಿಗಳು, ಅಷ್ಟು ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ ಈ ಜ್ಯುವೆಲರಿಗಳು. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಇದು ಕೂಡ ನೀವು ನೋಡ್ಬೋದು. ಸೊ ಲಾಂಗ್ ಹಾರ ಸಿಂಪಲ್ ಆಗಿದೆ. ತುಂಬ ಜನಕ್ಕೆ ನನಗೆ ಗ್ರ್ಯಾಂಡ್ ಆಗಿರುವಂಥ ಲಾಂಗ್ ಹಾರ ಇಷ್ಟ ಆಗಲ್ಲ ಅನ್ನೋರು ಡೆಫಿನೆಟ್ಲಿ ಆಗಿ ಈ ಥರ ಸಿಂಪಲ್ ಆಗಿರುವಂತಹ ಲಾಂಗ್ ಹಾರವನ್ನು ನೀವು ನೋಡ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಇದನ್ನು ಸ್ಯಾರಿಗಳ ಜೊತೆಗೆ ವೇರ್ ಮಾಡಿದ್ರೆ ಸಾಕು, ಅಷ್ಟೇ ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಜ್ಯುವೆಲರಿಗಳು ಅಷ್ಟೇ ಚೆನ್ನಾಗಿದೆ. ಸೊ ನಿಮಗೆ ಒಂದು ಹತ್ತು ವರ್ಷ ಆದಮೇಲೆ ಯೂಸ್ ಮಾಡಲಿಕ್ಕೆ ಇಷ್ಟ ಆಗಿಲ್ವಾ, ಅಥವಾ ನಿಮಗೆ ಬೇರೆ ರೀತಿ ಕಲೆಕ್ಷನ್ ಬೇಕು ಅಂದರೆ ಆಗ ನೀವು ಬೇರೆ ಯಾವುದಾದ್ರೂ ಜ್ಯುವೆಲರಿ ಶಾಪಿಗೆ ಕೊಟ್ಟು ಅದರ ಸೊ ನೀವು ಬೇರೆ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡ್ಬೋದು. ಅಂದರೆ ನಿಮಗೆ silver ಜ್ಯುವೆಲರಿ ಆಗಿರೋದ್ರಿಂದ ನೀವು ಎಕ್ಸ್ಚೇಂಜ್ ಕೂಡ ಮಾಡ್ಕೊಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ತುಂಬ ಜನ ಹತ್ರ ಕಿವಿಯ ಓಲೆ ಇರುತ್ತೆ, ಜುಮ್ಕಾ ಸೆಟ್ ಇರುತ್ತೆ, ಬಟ್ ಹ್ಯಾಂಗಿಂಗ್ಸ್ನ ನೀವು ಮಾಡಿಸ್ಕೊಂಡಿರಲ್ಲ. ಬಟ್ ಈ ಥರ ಹ್ಯಾಂಗಿಂಗ್ಸ್ ನೋಡಿ, ಇದು silver ಹ್ಯಾಂಗಿಂಗ್ಸೇ, ತ್ರೀ ಲೇಯರ್ಸಲ್ಲಿ ಬಂದಿದೆ ಹ್ಯಾಂಗಿಂಗ್ಸು. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಹೆವಿ ಲುಕ್ಕನ್ನು ಕೊಡ್ತಾ ಇದೆ ತ್ರೀ ಲೇಯರ್ಸಲ್ಲೂ ಕೂಡ. ಸೊ ಇದೇನು ನಿಮಗೆ ನೋಡ್ಬೋದು, ಬೀಡ್ಸ್ಗಳಿರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ಹಾಕೊಂಡಾಗ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂತಹ silver ಜ್ಯುವೆಲರಿ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ತ್ರೀ ಲೇಯರ್ಸಲ್ಲಿ ಇರುವಂತಹ ಮುತ್ತಿನ ಹಾರ. ಈ ಮುತ್ತಿನ ಹಾರವನ್ನು ನೋಡ್ಬೋದು, ತುಂಬ ಜನಕ್ಕೆ ಲಾಂಗ್ ಮುತ್ತಿನ ಹಾರ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಮುತ್ತಿನ ಹಾರ ಅಷ್ಟು ಟ್ರೆಡಿಷ್ನಲ್ ಆಗಿದೆ, ಹಾಗೆ ಒಂದು ಅಷ್ಟು ಹೆವಿ ಲುಕ್ಕನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಮಧ್ಯದಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಲಕ್ಷ್ಮಿಯ ಪೆಂಡೆಂಟು, ಕೆಳಭಾಗದಲ್ಲಿ ಬೀಡ್ಸ್ಗಳಿರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನೋಡ್ಬೋದು ಲೆಂತ್ ಕೂಡ ತುಂಬ ಚೆನ್ನಾಗಿದೆ. ಸ್ಯಾರಿಗಳ ಜೊತೆಗೆ ಇದನ್ನು ಒಂದು ವೇರ್ ಮಾಡಿದ್ರೆ ಸಾಕು, ಅಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ಕನ್ನು ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಫಂಕ್ಷನ್ಗಳಿಗೂ ಕೂಡ ಮ್ಯಾಚ್ ಆಗುತ್ತೆ, ಹಾಗೆಯೇ ಎಲ್ಲ ಸ್ಯಾರಿಗಳ ಜೊತೆಗೂ ಕೂಡ ಎಕ್ಸ್ಪೆಷಲಿ ಮುತ್ತಿಂದು ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು silver ಜ್ಯುವೆಲರಿಯಲ್ಲಿ ಇರುವಂತಹ ಟೂ ಲೇಯರ್ಸಲ್ಲಿರುವಂತಹ ಮಾಂಗಲ್ಯ ಚೈನು. ಈ ಮಾಂಗಲ್ಯ ಚೈನ್ ನಿಮಗೆ ಪ್ಲೈನ್ ಬೇಕಂದರೆ ಪ್ಲೈನ್ ಸಿಗುತ್ತೆ, ಸಿಂಗಲ್ ಲೇಯರ್ಸ್ ಬೇಕಂದರೆ ಸಿಂಗಲ್ ಲೇಯರ್ಸ್ ಕೂಡ ಸಿಗುತ್ತೆ. ಇಲ್ಲಿ ನಾನು ನಿಮಗೆ ಟೂ ಲೇಯರಲ್ಲಿರುವಂಥ ಮಧ್ಯದಲ್ಲಿ karimani ಇರುವಂಥದ್ದು ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಲೇ ಪ್ಲೈನ್ ಬೇಕಂದರೆ ಪ್ಲೈನ್ ಸಿಗುತ್ತೆ, ಸಿಂಗಲ್ ಎಳೆಯಲ್ಲಿ ಬೇಕಂದರೆ ಸಿಂಗಲ್ ಎಳೆಯಲ್ಲಿ ಕೂಡ ಸಿಗುತ್ತೆ. ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂಥ ಮಾಂಗಲ್ಯ ಚೈನು. ತುಂಬ ಜನರಿಗೆ ಈ ಥರ ಮಾಂಗಲ್ಯ ಚೈನ್ನ ಕೇಳ್ತಾ ಇದ್ರಿ. ಸೊ ಕಲರ್ ಹೋಗಲ್ವಾ ಡೈಲಿ ವೇರ್ ಮಾಡೋದ್ರಿಂದ? ಖಂಡಿತ ಇಲ್ಲ. ಆ ಥರ ನಿಮಗೆ ಕಲರ್ ಹೋದರೆ ಸೊ ಪಾಲಿಶಿಂಗ್ ವ್ಯವಸ್ಥೆ ಕೂಡ ಇರುತ್ತೆ, ಬಟ್ ಯಾವುದೇ ರೀತಿ ಇದು ಕಲರ್ ಹೋಗೋದಿಲ್ಲ, ತುಂಬ ಚೆನ್ನಾಗಿ ಬಳಕೆ ಬರುತ್ತೆ, ಅಷ್ಟೇ ಚೆನ್ನಾಗಿ ಇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕಾಸಿನ ಅಲ್ಲಿ ಇರುವಂತಹ ನೆಕ್ಲೆಸ್. ಈ ನೆಕ್ಲೆಸನ್ನು ಗಮನಿಸ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ, ಹಾಗೆ ಹಾಕೊಂಡಾಗ ಕೂಡ ತುಂಬಾನೇ ಚೆನ್ನಾಗಿ ಕಾಣತ್ತೆ ಅಂತಲೇ ಹೇಳ್ಬೋದು. ಇದನ್ನ ಸ್ಯಾರಿಗಳ ಜೊತೆಗೂ ಕೂಡ ವೇರ್ ಮಾಡ್ಬೋದು, ಹಾಗೆ ನೀವು ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು. ಡ್ರೆಸ್ಗಳ ಜೊತೆಗೂ ಎಕ್ಸ್ಪೆಷಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕಾಸಿನಲ್ಲಿ ಇರುವಂತಹ ನೆಕ್ಲೆಸ್ಸು. ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಬರೋದಿಲ್ಲ, ಚೈನ್ ಬರೋದಕ್ಕೆ ತುಂಬ ಲುಕ್ ಆಗಿ ಕೂಡ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಟೂ ಲೇಯರ್ಸಲ್ಲಿ ಇರುವಂತಹ ಮುತ್ತಿನ ಹಾರ. ತುಂಬ ಜನ ಕೇಳ್ತಾ ಇರುವಂಥದ್ದು ಸಿಂಪಲ್ ಆಗಿರುವಂತಹ ಮುತ್ತಿನ ಹಾರವನ್ನು ತೋರಿಸಿ ಅನ್ನೋರು ಡೆಫಿನೆಟ್ಲಿ ಈ ಮುತ್ತಿನ ಹಾರವನ್ನು ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಮಧ್ಯದಲ್ಲಿ ನಿಮಗೆ ಪೆಂಡೆಂಟ್ ಬರುತ್ತೆ, ಹಾಗೆ ಚಿಕ್ಕ ಚಿಕ್ಕದಾಗಿರುವಂತಹ ಗೋಲ್ಡನ್ ಬೀಡ್ಸ್ಗಳು ಕೂಡ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ಲಿಕ್ಕೂ ಕೂಡ ಚೆನ್ನಾಗಿದೆ, ಹಾಗೆ ಲುಕ್ ಆಗಿ ಕೂಡ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸ್. ಇದು ನಿಮಗೆ ಆ ಮದುವೆಗೂ ಕೂಡ ಹಾಕೊಳ್ಬೋದು, ಹಾಗೆ ಫಂಕ್ಷನ್ಗಳಿಗೂ ಕೂಡ ಹಾಕೋಬೋದು. ಹಾಗೆ ನೀವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇದು. ಈಗ ಇನ್ನೇನು ಮದುವೆ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ತುಂಬ ಜನ ಜ್ಯುವೆಲರಿಗಳನ್ನು ನೋಡ್ತಾ ಇರ್ತೀರ. ಡೆಫಿನೆಟ್ಲಿ ನೀವು ಆರ್ಟಿಫಿಷಿಯಲ್ ಹಾಕೋದ್ಕಿಂತ ಈ ಥರ ಜ್ಯುವೆಲರಿಗಳನ್ನು ಹಾಕೋದ್ರಿಂದ ಒಂದು ಚಿನ್ನದ ರೀತಿಯಲ್ಲೂ ಕೂಡ ಕಾಣುತ್ತೆ, ಹಾಗೆಯೇ ಹಾಕೊಂಡಾಗ ಹೆವಿ ಲುಕ್ಕನ್ನು ಕೊಡುತ್ತೆ. ನಾನು ನಿಮಗೆ ಫಸ್ಟ್ ಮಾಟಿಯನ್ನು ತೋರಿಸ್ತೆ ನೋಡಿ.
ಆ ಮಾಟಿಯನ್ನು ಇದಕ್ಕೆ ಫಿಕ್ಸ್ ಮಾಡಿ ಕೂಡ ಹಾಕೊಳ್ಬೋದು. ಇದು ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲಿರುವಂಥ ಜ್ಯುವೆಲರಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಸ್. ಈ ಬ್ಯಾಂಗಲ್ಸ್ ಏನಿದೆ ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲಿ ಇರುವಂಥ ಬ್ಯಾಂಗಲ್ಸ್. ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲೇ ಇದೆ ನೋಡಿ ಸ್ನೇಹಿತರೆ. ಸ್ಯಾರಿಗಳ ಜೊತೆಗೆ, ಡ್ರೆಸ್ಗಳ ಜೊತೆಗೆ ವೇರ್ ಮಾಡ್ಬೋದು. ಒಂದೊಂದು ಸಿಂಗಲ್ ಸಿಂಗಲ್ ಬ್ಯಾಂಗಲ್ಸ್ ಹಾಕೊಂಡ್ರು ಸಾಕು, ಅಷ್ಟು ಚೆನ್ನಾಗಿ ಕಾಣುತ್ತೆ. ಫ್ಯಾನ್ಸಿ ಸ್ಯಾರಿಗಳ ಜೊತೆಗೆ ಕೂಡ ಚೆನ್ನಾಗಿ ಕಾಣುತ್ತೆ. ಎಷ್ಟು ಹೆವಿ ಆಗಿದೆ ನೋಡಿ ಸ್ನೇಹಿತರೆ. ನೋಡಲಿಕ್ಕೆ ಒಂದೊಂದು ಫಿಫ್ಟೀನ್ ತರ್ಟಿ ಗ್ರಾಮ್ಸ್ ಇಲ್ಲಿ ಇರೋ ಹಾಗೆ ಇದೆ. ಜೊತೆಗೆ ನಿಮಗೆ ಅಷ್ಟು ಲುಕ್ ಆಗಿದೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ತ್ರೀ ಲೇಯರ್ಸಲ್ಲಿ ಇರುವಂಥ ಮುತ್ತಿನ ಹಾರ. ತುಂಬ ಜನ ಗ್ರ್ಯಾಂಡ್ ಆಗಿರುವಂಥ ಮುತ್ತಿನ ಹಾರ ಕೇಳೋರು ಡೆಫಿನೆಟ್ಲಿ ಈ ಮುತ್ತಿನ ಹಾರವನ್ನು ನೀವು ನೋಡ್ಬೋದು. ಸೊ ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ, ಚಿಕ್ಕ ಕೆಳಗಡೆಯಲ್ಲಿ ನಿಮಗೆ ಮುತ್ತಿನ ಬೀಡ್ಸ್ಗಳು ಬರುತ್ತೆ. ತ್ರೀ ಲೇಯರ್ಸ್ ಇದೆ. ಹಾಗೆಯೇ ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಪಿಕಾಕ್ ಡಿಸೈನ್ ಇದೆ, ವಿತ್ ಇಯರಿಂಗ್ಸ್ ಕೂಡ ಇದೆ. ತುಂಬಾನೇ ಚೆನ್ನಾಗಿದೆ, ಲುಕ್ ಆಗಿದೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮುತ್ತಿನಲ್ಲಿ ಇರುವಂತಹ ನೀವು ನೋಡ್ಬೋದು ಚೋಕರ್. ಚೋಕರ್ ಒಂದು ಟ್ರೆಂಡ್ಲಿ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಈಗ ಯಾರ ಹತ್ರ ನೋಡಿದ್ರು ಈ ಥರ ಜ್ಯುವೆಲರಿಗಳು ಇರುತ್ತೆ. ಗೋಲ್ಡಲ್ಲಾಗಿರ್ಬೋದು, ಮುತ್ತಲ್ಲಾಗಿರ್ಬೋದು, ಹಾಗೆಯೇ ನಿಮಗೆ ಬೀಡ್ಸಲ್ಲಾಗಿರ್ಬೋದು. ಬಟ್ ಇಲ್ಲಿ ನಾನು ತೋರಿಸ್ತಾ ಇರುವಂಥದ್ದು ಮುತ್ತಿನ ಬೀಡ್ಸಲ್ಲಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮಧ್ಯದಲ್ಲಿ ನಿಮಗೆ ಲಕ್ಷ್ಮಿಯ ಪೆಂಡೆಂಟ್ ಬಂದು ಹಾಗೆ ಬೀಡ್ಸ್ಗಳು ಕೂಡ ಮುತ್ತಿನ ಬಂದಿರೋದ್ರಿಂದ ತುಂಬ ಚೆನ್ನಾಗಿದೆ. ಡ್ರೆಸ್ಗಳ ಜೊತೆಗೆ, ಫ್ಯಾನ್ಸಿ ಸ್ಯಾರಿಗಳ ಜೊತೆಗೆ ಎಕ್ಸ್ಪೆಷಲಿ, ಹಾಗೆ ರೇಷ್ಮೆ ಸ್ಯಾರಿಗಳ ಜೊತೆಗೆ, ಸೊ ಎಲ್ಲದಕ್ಕೂ ಚೆನ್ನಾಗಿ ಕಾಣುತ್ತೆ. ಅಷ್ಟೇ ಹೆವಿ ಲುಕ್ಕನ್ನು ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್. ಈ ನೆಕ್ಲೆಸ್ ಏನಿದೆ ಗುಂಡಿನ ಮಣಿಗಳ ನೆಕ್ಲೆಸ್. ಹಾಗೇನೆ ಒಂದು ಫ್ಲವರ್ ಡಿಸೈನ್ ಬಂದಿದೆ ಮಧ್ಯದಲ್ಲಿ ಪೆಂಡೆಂಟ್, ಹಾಗೆ ಬೀಡ್ಸ್ಗಳು ನೋಡ್ಬೋದು. ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ ಕಾಂಬಿನೇಷನ್ ಅಲ್ಲಿ ಬಂದಿರುವಂಥದ್ದು. ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ. ಹಾಗೆ ಫಂಕ್ಷನ್ಗಳಿಗೆ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೀವೇನಾದರೂ ಫಂಕ್ಷನ್ಗಳಿಗೆ ಗ್ರ್ಯಾಂಡ್ ಲುಕ್ಕನ್ನು ಕೊಡುವಂಥ ಸಿಂಪಲ್ ಜ್ಯುವೆಲರಿಗಳನ್ನು ನೋಡ್ತಾ ಇದ್ದರೆ ಡೆಫಿನೆಟ್ಲಿ ಈ ಥರ ಜ್ಯುವೆಲರಿಗಳನ್ನು ನೀವು ನೋಡ್ಬೋದು. ಹಾಗೆ ಅಷ್ಟೇ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣುತ್ತೆ, ನೋಡಲಿಕ್ಕೂ ಕೂಡ ಚೆನ್ನಾಗಿದೆ ಸ್ನೇಹಿತರೆ ಈ ಜ್ಯುವೆಲರಿಗಳೆಲ್ಲವೂ ಕೂಡ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸ್. ಈ ಇಯರಿಂಗ್ಸ್ನ ನೋಡ್ಬೋದು, ಸೇಮ್ ಚಿನ್ನದ ರೀತಿಯಲ್ಲಿದೆ ಸ್ನೇಹಿತರೆ. ಸೊ ಇದು ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂಥ silver ಇಯರಿಂಗ್ಸ್ ನೋಡ್ಬೋದು. ಜುಮ್ಕಾ ವಿತ್ ನಿಮಗೆ ಹ್ಯಾಂಗಿಂಗ್ಸ್ ಬೇಕು ಅಂದರೆ ನಾನು ನಿಮ್ಗೆ ಫಸ್ಟ್ ತೋರಿಸಿದ್ನಲ್ಲ ಅದನ್ನ ಹಾಕ್ಕೊಳ್ಬೋದು. ಸೊ ಚೂಡಿದಾರ ಜೊತೆಗಳಿಗೆ ಸಿಂಪಲ್ ಆಗಿರುವಂಥ ಚಿಕ್ಕ ಜುಮ್ಕಾಗಳು ಬೇಕು ಅನ್ನೋರು ಡೆಫಿನೆಟ್ಲಿ ಈ ಥರ ಜುಮ್ಕವನ್ನು ನೋಡ್ಬೋದು. ಎಷ್ಟು ಚೆನ್ನಾಗಿದೆ. ಹಾಗೆಯೇ ಹೆವಿ ಲುಕ್ಕನ್ನು ಕೊಡುವಂಥ ಕೊಡುತ್ತೆ ಈ ಜ್ಯುವೆಲರಿಗಳೆಲ್ಲವೂ. ಎಲ್ಲವೂ ಕೂಡ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂತಹ ಜ್ಯುವೆಲರಿಗಳು ಸ್ನೇಹಿತರೆ. ಹಾಗೆ ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥ ಜುಮ್ಕವನ್ನು ನೋಡ್ಬೋದು, ತುಂಬ ಗ್ರ್ಯಾಂಡ್ ಆಗಿದೆ. ಹಾಗೆಯೇ ನೋಡಲಿಕ್ಕೂ ಕೂಡ ಚೆನ್ನಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಈಗ ತೋರಿಸಿರುವಂಥ ಪ್ರತಿಯೊಂದು ಜ್ಯುವೆಲರಿಗಳು ಕೂಡ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂಥ silver ಜ್ಯುವೆಲರಿಗಳು. ಸೊ ನಿಮಗೆ ಇಷ್ಟ ಆದರೆ ಖಂಡಿತ ನೀವು ಪರ್ಚೇಸ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಧನ್ಯವಾದಗಳು ಸ್ನೇಹಿತರೆ.